ಈ ಕಾಲದ್ದು ಮೇಲ್ ಕಾಲಗು ಮೇಲ್ ಕಾಲದ್ದು ಬರ್ಪಿ ಕಾಲಗು ಬರ್ಪಿ ಕಸಗು ಬೇಲ್ಯ ತುಂದುಲ. ನಾಲ್ಕರ ಬದುಕು ಎರಡು ಕರ ಮನೆಯರಿಗ ಬರ್ಪಿ ಕಸಗು ಬೇಲ್ಯಾಲ. ಊರುಗು ಬತ್ನ ಮಾರಿ ಬೀರಿನ ಕಳಮರಾಜಗು ಪಾಟಲ ಸ್ವಾಮಿ ಕಾಟಿ ಕಲಂಜನೆಯೇ.
ತುಳುನಾಡಿನ ಜಾನಪದ ಕುಣಿತಗಳಲ್ಲಿ ಆಟಿ ಕೆಳೆಂಜ ಕೂಡ ಒಂದು. ಆಟಿ ಅಂದರೆ ತುಳುವಿನ ಆಷಾಢ ತಿಂಗಳು, ಕಳೆಂಜ ಅಂದರೆ ಒಂದು ದೈವ. ಆಟಿ ತಿಂಗಳು ಅಂದರೆ ಕರ್ಕಾಟಕ ಮಾಸ, ದವಸ ಧಾನ್ಯಗಳಿಗೆ ಭಾರೀ ಕಷ್ಟದ ದಿನ. ಜೊತೆಗೆ ಒಂದೇ ಸಮನೆ ಸುರಿಯುವ ವಿಪರೀತ ಮಳೆ. ಹಾಗಾಗಿಯೇ ಮನೆಯಿಂದ ಹೊರಬರಲು ಕಷ್ಟ. ಜೊತೆಗೆ ರೋಗ ರುಜಿನಗಳು ಕೂಡ ಅಬ್ಬರಿಸುವುದು ಇದೇ ಕಾಲದಲ್ಲಿ. ಇಂತಹ ಹೊತ್ತಿನಲ್ಲಿ ಊರಿಗೆ ಬಂದ ರೋಗ ರುಜಿನವನ್ನು ಹೊಡೆದೋಡಿಸಲು ಬರುವವನೇ ಆಟಿಕಳೆಂಜ. ಊರಿಗೆ ಬಂದ ಮಾರಿಯನ್ನು ಓಡಿಸೋದು ಮಾತ್ರವಲ್ಲ, ಮಾರಿ ತಡೆವ ಬೇಲಿ ಕೂಡ ಇದೇ ಆಟಿಕಳೆಂಜ. ಇನ್ನು ಈ ಆಟಿಕಳೆಂಜವನ್ನು ಚಿಕ್ಕ ಬಾಲಕರೇ ಧರಿಸುವುದು ಸಂಪ್ರದಾಯ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ನಲಿಕೆ ಜನಾಂಗದವರು ಇದನ್ನು ನಡೆಸಿಕೊಟ್ಟರೆ, ಬೆಳ್ತಂಗಡಿ ಭಾಗದಲ್ಲಿ ಬೇರೆ ಜನಾಂಗದವರು ಈ ವೇಷ ತೊಡುತ್ತಾರೆ. ಕಾಸರಗೋಡು ಪ್ರಾಂತ್ಯದಲ್ಲಿ ಕಳೆಂಜ ಕುಣಿತವನ್ನು ಕೋಪಾಲರು ನಡೆಸಿದರೆ, ಮಲಯ ಜನಾಂಗದವರು ಬೇಡ ಕುಣಿತವನ್ನು, ವಣ್ಣನ್ ಜನಾಂಗದವರು ಮರ್ದ ಎಂಬ ಕುಣಿತವನ್ನು ನಡೆಸಿಕೊಡುತ್ತಾರೆ. ಇನ್ನು ಉಡುಪಿ ಭಾಗದಲ್ಲೂ ಆಟಿಕಳೆಂಜ ಆಚರಣೆ ಜಾರಿಯಲ್ಲಿದೆ. ಆದರೆ ಆ ಭಾಗದ ಆಟಿಕಳೆಂಜನ ವೇಷಭೂಷಣದಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ಕಾಣಬಹುದು. ಇನ್ನು ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಆಟಿಕಳೆಂಜ ಎಂಬ ಸಾಂಪ್ರದಾಯಿಕ ಆಚರಣೆ ಕೊಡಗಿನಲ್ಲಿ ಕಕ್ಕಡ ತಜ್ಜಿ ಎಂದು ಪ್ರಚಲಿತದಲ್ಲಿದೆ. ಕೊಡಗಿನ ಮೂಲ ನಿವಾಸಿ ಜನಾಂಗಗಳಲ್ಲಿ ಒಂದಾದ ಅರಮನೆ ಪಾಲೆ ಜನಾಂಗದವರು ಇದನ್ನು ನಡೆಸಿಕೊಡುತ್ತಾರೆ. ಇನ್ನು ಕರಾವಳಿಯ ಆಟಿಕಳೆಂಜದ ಕಡೆಗೆ ಬರುವುದಾದರೆ, ಸಣ್ಣ ಬಾಲಕನಿಗೆ ಈ ರೀತಿಯ ವೇಷಭೂಷಣಗಳನ್ನು ತೊಡಿಸಲಾಗುತ್ತದೆ. ಹೀಗೆ ವೇಷ ಹಾಕುವ ಮುನ್ನ ಮತ್ತು ವೇಷ ತೆಗೆಯುವ ಹೊತ್ತಿನಲ್ಲಿ ಸಾಕಷ್ಟು ನಿಯಮಗಳನ್ನು ನಿಷ್ಠೆಯಿಂದ ಆಚರಿಸಲಾಗುತ್ತದೆ. ಸೊಂಟಕ್ಕೆ ತೆಂಗಿನ ಗರಿ, ಕಾಲಿಗೆ ಗಗ್ಗರ, ಕಿಬ್ಬೊಟ್ಟೆಯಿಂದ ಎದೆಯವರೆಗೆ ಕೆಂಪು ಬಣ್ಣದಲ್ಲಿ ಗುಣಿಸು ಚಿಹ್ನೆಯ ಬಣ್ಣ, ಮುಖಕ್ಕೆ ಕೆಂಪು, ಕಪ್ಪು, ಬಿಳಿ ಚುಕ್ಕಿಯ ಗೆರೆ, ತೆಂಗಿನ ನಾರಿನಿಂದ ಮಾಡಿದ ಗಡ್ಡ ಮೀಸೆ, ಸೊಂಟಕ್ಕೆ ಕೆಂಪು ಬಿಳಿ ಪಟ್ಟಿಯ ನಿಲುವಂಗಿ, ಚಲ್ಲಣ, ಅದರ ಮೇಲೆ ತೆಂಗಿನ ಗರಿಯ ತಿರಿ, ಕೈಯಲ್ಲಿ ತಾಳೆಗರಿಯ ಕೊಡೆ, ಅಡಿಕೆ ಹಾಳೆಯಿಂದ ಮತ್ತು ಕೇಪುಳ ಹೂವಿನಿಂದ ಸಿಂಗರಿಸಿದ ಟೊಪ್ಪಿ, ಇವು ಆಟಿ ಕಳೆಂಜನ ವೇಷಭೂಷಣಗಳು.
ಆ ಕಲೆಂಜೆ ಅಲೆಂಜೆ ನೋ ಕಲೆಂಜೆ ಏರೆ ಮಗೆ ನೋ ಕಲೆಂಜೆ ಮಾಯಡು ಬುಟ್ಟೇನೋ ಕಲೆಂಜೆ ಸೋಗೊಡು ಬಳತ್ತೇನೋ ಮಾಮಿನಿಲ್ಲಾಳು ಕಲೆಂಜೆ ಆಟಿ ಮುಪ್ಪದಿನೋ ಮಗಲೆಲ್ಲಾಳು ಕಲೆಂಜೆ ಸೋಣ ಮುಪ್ಪದಿನೋ. ಪಂಡ ಆಟಿ ಮುಪ್ಪದಿನೋ ಮಗಲೆಲ್ಲಾಳು ಗುಳ್ಳುಪಿ, ಸೋನ ಮುಪ್ಪದಿನೋ ಮಾಮಿನಿಲ್ಲಾಳು ಗುಳ್ಳುಪಿ. ಅಪ್ಪ ಮಾಮಿನಿಲ್ಲಾಳು ಸಮ್ಮನದಾನದ ಮನ್ಪೇರು ಸೇಮಯ ದಡ್ಡೆ ಮಲ್ತು ಕೊರ್ಪೇರ.
ಹೋಮತ ಪಸಂಗಾರಿ ಮಲ್ತು ಕೊರ್ಪೇರು. ಅಪ್ಪಾಗ ಐಕ್ ಐಕ್ ಸಂಜಿರಿ ಎಂಚ ಪನ್ಪೇರು, ಮಾಮಿನೆಲ್ಲ ನಕ್ರದಡ್ಡೆ ಮಲ್ತು ಕೊರಿಯೇರು ಪಾವೇರಿ ಪಸಂಗಾರಿ ಪಂಡದು. ಪಂಡ ಅವು ಜೋಕ್ಸುಡು ಪೋಪುಂಡು. ಬುಕ್ಕಾಯ ದಾನೆ ಮಲ್ಪೆ ಪಂಡ ಈ ಪುಳಿ ಕುಕ್ಕುದ ಉಪ್ಪಾಡು ತಿನ್ಪೆ. ಕುಕ್ಕುದ ಉಪ್ಪಾಡು ತಿಂದೆ ಕಳೆಂಜೆ ಕೂಲಿ ಚಿರುವಂಡೆ, ಮುಂಡಿದ ಗಂಡೆ ತಿಂದೆ ಕಳೆಂಜೆ ದೊಂಡೆ ಮೂರೋಂಡೆ, ಬಾರದ ದಂಡು ತಿಂದೆ ಕಳೆಂಜೆ ಬಂಜಿ ಬಲಪ್ಪ ಉಂಡೆ ಎಂದು ಪಂಡ ಅವು ಜೋಕ್ಸುಡು ಪೋಪುಂಡು. ಇಂಬೆ ಬಾರ ದಂಡು ತಿಂದೆನೆ ಬಂಜಿ ಬಲಪ್ಪ ಉಂಡೆ ಎಂದು, ಮುಂಡಿದ ಗಂಡೆ ತಿಂದನಗ ದೊಂಡೆ ಕಿರ್ಮುಡತೆ, ಈ ಕುಕ್ಕುದೊಪ್ಪಾಡು ತಿಂದನಗ ಆ ಕೂಲಿ ಚಿರುವ ಏದ ಪಂಡ ಪಂಡ ಕುಕ್ಕು ಪುಲಿ ತಿಂದನಗ ಕೂಲಿ ಎದುರು ಬಿಡುದು ಆಪುಂಡು. ಪಂಡ ದುಮ್ಮದಾಕಲೊಂಜಿ ಅಂಚೊಂಜಿ ಆ ಒಂಜಿ ಪದ್ಧತಿ ಇಂಚ ಪೋತೇರು.
ಇನ್ನು ಕಳೆಂಜರು ಆಷಾಢದ ಈ ಹೊತ್ತಿನಲ್ಲಿ ಬಾಳೆಗೊನೆ ಅಥವಾ ತೆಂಗಿನಕಾಯಿಗಳನ್ನು ಮಾಲೀಕರನ್ನ ಹೇಳದೆ ಕೇಳದೆ ಕೀಳಬಹುದು. ಆದರೆ ಈಗೆಲ್ಲ ಈ ಆಚರಣೆಗಳು ಇಲ್ಲ ಬಿಡಿ. ಅವರು ಈ ರೀತಿ ಒಯ್ದದ್ದು ತಿಳಿದರೆ ಮಾಲೀಕರಿಗೆ ಖುಷಿ. ಇದಕ್ಕೆ ಕಾರಣ ಬೆಳೆಗಳಿಗೆ ತಟ್ಟಿದ ರೋಗ ಮಾಯವಾಗುತ್ತದೆ ಅನ್ನುವ ನಂಬಿಕೆ. ಹಾಗೆಯೇ ಕಳೆಂಜನನ್ನು ಸಂತಾನ ದೇವತೆ ಎಂದು ಕರೆಯುವುದೂ ಉಂಟು. ಇದಕ್ಕೆ ಕಾರಣ ಕಳೆಂಜ ಮಕ್ಕಳಾಗದ ಮಹಿಳೆ, ಪ್ರಾಯಕ್ಕೆ ಬಂದರೂ ಋತುಮತಿಯಾಗದ ಹುಡುಗಿ, ಕರು ಹಾಕದ ದನ ಇತ್ಯಾದಿಗಳ ತಲೆಯ ಮೇಲೆ ಕೈ ಇಟ್ಟರೆ ಅಥವಾ ಕಾಯಿ ಬಿಡದ ತೆಂಗಿನ ಮರದ ಕೆಳಗೆ ನೀರು ಹಾಕಿದರೆ ಫಲ ನೀಡುವುದು ಅನ್ನೋ ನಂಬಿಕೆಯೂ ಇದೆ.
ಸಾಂತಾಣಿ ಉಪ್ಪಡ ಬಚ್ಚಿಲು ತಾರಾಯಿ ಅರಿ ಬಾರು ಬಚ್ಚಿರ ಬಜ್ಜೈ ಪುಳಿ ಮುಂಚಿ ಮಂಜಲು ಮಜಿ ಸ್ವಾಮಿ ಕಳೆಂಜಾಗಿಣಿ ಮಾರಿಕೊಣಪುನ ಲೆಕ್ಕೋಡು ಭಕ್ತನಂಚಿನ ಪೊರ್ತು ನಿಕ್ಕಲ ಕೈ ದೆಂಕುಲು ದೆತ್ತೊಂಡೆ ಪರಮಾತ್ಮನ ದಯ ಹಿರಿಯಾಕಲ್ನ ಧರ್ಮ ಜಾಗೆಗೆ ಅಧಿಕಾರ ಪಟ್ಟಣ ದೈವ ದೇವರಾಡೆಗೆ ತೆಲಿತುಂತುದು.
ಇನ್ನು ಮನೆಯ ಮಾರಿ ಕಳೆಯಲು ಬರುವ ಆಟಿ ಕಳೆಂಜನಿಗೆ ಉಪ್ಪು, ಮೆಣಸು, ತೆಂಗಿನಕಾಯಿ ಸೇರಿದಂತೆ ವಿವಿಧ ವಸ್ತುಗಳನ್ನು ಗೆರಸೆಯಲ್ಲಿಟ್ಟು ಕೊಡುವ ಪರಿಪಾಠ ಕೂಡ ಇದೆ. ಕಳೆಂಜನ ಭೇಟಿ ರೋಗ ರುಜಿನಗಳ ನಡುವೆ ನಲುಗಿ ಹೋಗುತ್ತಿದ್ದ ಮನಸ್ಸುಗಳಿಗೆ ಧೈರ್ಯ ತುಂಬುತ್ತಿದ್ದ ಹಾಗೆ ಗದ್ದೆ, ತೋಟದ ಬೆಳೆಗಳಿಗೆ, ಜಾನುವಾರುಗಳಿಗೆ ಬರುತ್ತಿದ್ದ ಸಮಸ್ಯೆಗಳಿಗೆ ತಡೆಯೊಡ್ಡಿ ಜನರಿಗೆ ಸಮೃದ್ಧಿಯನ್ನು ತರುತ್ತಿತ್ತು ಅನ್ನೋದು ಹಿರಿಯರ ಮಾತು. ಆದರೆ ಈಗ ಅಭಿವೃದ್ಧಿಯ ಹೆಸರಿನಲ್ಲಿ ಭತ್ತದ ಕೃಷಿಯಿಂದ ವಾಣಿಜ್ಯ ಬೆಳೆಗಳತ್ತ ಮುಖ ಮಾಡಿರುವ ಹೊತ್ತಿನಲ್ಲಿ ಈ ಸಂಪ್ರದಾಯ ಕಣ್ಮರೆಯಾಗುತ್ತಿರುವುದು ಮಾತ್ರ ನಮ್ಮ ದುರ್ದೈವ.
ಈ ಆಟಿ ಕೆಲೆಂಜ ಅದಕ್ಕೆ ಬೇಸ್ ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಆಟಿ ಕೆಲೆಂಜ ಹಾಕುದು ಸಣ್ಣ ಮಕ್ಕಳು. ಯಾವಾಗ ಸಣ್ಣ ಮಕ್ಕಳಿಗೆ ನಾವು ಟ್ರೈನ್ ಅಪ್ ಮಾಡಿಲ್ವಾ ಆವಾಗ ದೈವ ನರ್ತನ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ. ಫಸ್ಟಿಗೆ ಅವನು ಹುಡುಗ ಇರುವಾಗ ಆಟಿ ಕೆಲೆಂಜ ಅವರ ಸಮುದಾಯಕ್ಕೆ ಫಸ್ಟಿಗೆ ಆಟಿ ಕೆಲೆಂಜ ಹಾಕಿಸ್ಬೇಕು. ಆಟಿ ಕೆಲೆಂಜ ಹಾಕಿ ನಾಲ್ಕು ಮನೆಗೆ ಹೋಗಿ ಆ ತೀರಿ ಕಟ್ಟಿ ಒಂದು ನರ್ತನ ಮಾಡುವಾಗ ನೆಕ್ಸ್ಟ್ ಲೆವೆಲ್ ದೈವ ನರ್ತನ ಮಾಡುವಾಗ ತುಂಬ ಕಷ್ಟ ಆಗ್ಲಿಕ್ಕಿಲ್ಲ. ಮತ್ತೆ ಒಟ್ರಾಸಿ ಮಾಡೋದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸಗಳಿದೆ. ಅಬ್ಬರಗಳು ಅಗತ್ಯ ಇಲ್ಲ, ಒಂದಷ್ಟು ನರ್ತನಗಳು ಚೆನ್ನಾಗಿರ್ಬೇಕು. ಆ ದೃಷ್ಟಿಯಿಂದ ನಾವು ಇವರಿಗೆ ಹೇಳ್ತಾ ಇದ್ದೆವು, ಮಕ್ಕಳಿಗೆ ಕಳಿಸಿ ಒಂದು ಆಟಿ ಕೆಲೆಂಜ ಮಾಡಿ ಅಂತ. ಒಂದು 2-3 ವರ್ಷ ಆಯ್ತು ನಾವು ಇವರಿಗೆ ಹೇಳುದು.
ಏನೋ ಸಮಸ್ಯೆಗಳು ಇತ್ತು ಅವರಿಗೆ, ವೈಯಕ್ತಿಕವಾದ ಸಮಸ್ಯೆಗಳು. ಈ ವರ್ಷ ಕಾಲ ಕೂಡಿ ಬಂದಿದೆ, ನಮಗೂ ಖುಷಿ. ನಮ್ಮ ಇಡೀ ಊರಿನಲ್ಲಿ 40 ವರ್ಷ ಇವರೇ ಫಸ್ಟ್ ಹಾಕಿದ್ದ, ಲಾಸ್ಟ್ ಹಾಕಿದ್ದು ಇವರೇ. 40 ವರ್ಷದ ಹಿಂದೆ ಪುಣಚ ಗ್ರಾಮ ಇಡೀ ಸುತ್ತಿದ್ದಾರೆ ಅವರು, ಅವಾಗ ಸಣ್ಣ ಇದ್ರು. ತದನಂತರ ಇವರ ಅಣ್ಣ ತಮ್ಮನ ಮಗನ ಅಣ್ಣನ ಮಗನನ್ನು ಕರ್ಕೊಂಡು ಬಂದು ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ನಮಗೆ ತುಂಬಾ ಸಂತೋಷ, ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ಇಡೀ ಊರಿನಲ್ಲಿ ಈ ತರದ, ಇಡೀ ತುಳುನಾಡಿನಲ್ಲಿ ಈ ತರದ ಧರ್ಮ ಜಾಗೃತಿ, ಸಂಸ್ಕೃತಿಯನ್ನ ಉಳಿಸುವಂತ ಕೆಲಸಗಳನ್ನ ಮಾಡಬೇಕು.
ಮಾಮಿನಿಲಾಲ ಕಲೆಂಜಗ ದಾನ ಸಮ್ಮಾನು ನಕ್ಕರ್ ತಡ್ಡಾಣ ಕಲೆಂಜಗ ಪಾವೇರ್ ಬಸನರೇ. ಉಣಿ ದಂಡೆ ಕಲೆಂಜ ದೊಡ್ಡ ಮುರೋಂಡೆ ಭಾರ ಬಂದಿಂದೆ ಕಲೆಂಜೆ ಬಂಜಿ ಪಳಪೋಂಡೆ.
ಹಾಗಾದರೆ ಆಗಿದ್ದ ಮಹಾಮಾರಿ ಈಗಿಲ್ಲವೇ? ಮುಂದುವರಿದ ತಂತ್ರಜ್ಞಾನ, ತಜ್ಞ ವೈದ್ಯರಿರುವಾಗ ಮಾರಿ ಕಳೆಯೋ ಕಳೆಂಜ ಯಾಕೆ ಬೇಕು ಅನ್ನುವವರ ಸಂಖ್ಯೆಯೂ ಸಾಕಷ್ಟಿದೆ. ಹಾಗಂತ ಹಿರಿಯರ ಎಲ್ಲ ನಂಬಿಕೆ, ಆಚರಣೆ, ಆಹಾರ ಪದ್ಧತಿಗಳು ಮೂಢನಂಬಿಕೆ ಅನ್ನಬೇಡಿ. ಮೊನ್ನೆ ಮೊನ್ನೆ ಬಂದು ಹೋದ ಕೊರೋನಾದಿಂದ ಇನ್ನೂ ನಾವು ಪಾಠ ಕಲಿಯದಿದ್ದರೆ ಹೇಗೆ?
ಮಾರಿ ಪಡ್ಡೆ ಬಾಗಿಲಾಡು ಕಲೆಂಜ ಪಡ್ಡೆ ಬಾಗಿಲಿದ್ದ ಮಾರಿ ಕಡಮರಾಜೋಗು ಪಾಡು.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.